ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚಾನೆಲ್ನಲ್ಲಿ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೆಗಳನ್ನು ನೋಡಬಹುದು. ಪ್ರಶ್ನೆ ಒಂದು, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಯಾವ ಕೇಂದ್ರ ಸಚಿವಾಲಯದ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ? ಸರಿಯಾದ ಉತ್ತರ ಡಿ ಗೃಹ ಸಚಿವಾಲಯ. ಪ್ರಶ್ನೆ ಎರಡು, ಸಾವಲ್ಕೋಟ್ ಜಲವಿದ್ಯುತ್ ಯೋಜನೆ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ? ಸರಿಯಾದ ಉತ್ತರ ಸಿ ಜಮ್ಮು ಮತ್ತು ಕಾಶ್ಮೀರ. ಮೂರನೇ ಪ್ರಶ್ನೆ, ಎಚ್ ಕ್ಯೂ ಸಿಕ್ಸ್ಟೀನ್ ಯಾವ ದೇಶವು ಅಭಿವೃದ್ಧಿಪಡಿಸಿದ ಮೇಲ್ಮೈನಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿ ವ್ಯವಸ್ಥೆಯಾಗಿದೆ? ಸರಿಯಾದ ಉತ್ತರ ಎ ಚೀನಾ. ನಾಲ್ಕನೇ ಪ್ರಶ್ನೆ, ಮಿಕಾನಿಯಾ ಮೈಕ್ರಾಂತ್ ಎಂದರೇನು? ಸರಿಯಾದ ಉತ್ತರ ಸಿ ಆಕ್ರಮಣಕಾರಿ ಕಳೆ.
ಪ್ರಶ್ನೆ ಐದು, ಟಿಲ್ ಕಾರ್ಬನ್ ಎಂದರೇನು? ಸರಿಯಾದ ಉತ್ತರ ಎ ಉಬ್ಬರವಿಳಿತವಿಲ್ಲದ ಸಿಹಿ ನೀರಿನ ಜೌಗು ಪ್ರದೇಶಗಳಲ್ಲಿ ಸಂಗ್ರಹವಾಗಿರುವ ಇಂಗಾಲ. ಪ್ರಶ್ನೆ ಆರು, ವಡ್ಡೈರಾ ನದಿಯು ಯಾವ ಎರಡು ದಕ್ಷಿಣ ಅಮೆರಿಕದ ದೇಶಗಳ ನಡುವಿನ ಗಡಿಯನ್ನು ರೂಪಿಸುತ್ತದೆ? ಸರಿಯಾದ ಉತ್ತರ ಬೊಲಿವಿಯಾ ಮತ್ತು ಬ್ರೆಜಿಲ್. ಪ್ರಶ್ನೆ ಏಳು, ಯಾವ ರಾಜ್ಯ ಸರ್ಕಾರವು ತೋಳಗಳನ್ನು ಸೆರೆಹಿಡಿಯಲು ಪ್ರಾಜೆಕ್ಟ್ ಭೇಡಿಯಾ ಅನ್ನು ಪ್ರಾರಂಭಿಸಿದೆ? ಸರಿಯಾದ ಉತ್ತರ ಎ ಉತ್ತರ ಪ್ರದೇಶ. ಪ್ರಶ್ನೆ ಎಂಟು, ಟೈಫೂನ್ ಸನಾಸನ್ ಇತ್ತೀಚೆಗೆ ಯಾವ ದೇಶವನ್ನು ಅಪ್ಪಳಿಸಿದೆ? ಸರಿಯಾದ ಉತ್ತರ ಬಿ ಜಪಾನ್. ಪ್ರಶ್ನೆ ಒಂಬತ್ತು, ನಾಲ್ಕನೇ ಇಂಟರ್ ಕಾಂಟಿನೆಂಟಲ್ ಕಪ್ ಪುರುಷರ ಫುಟ್ಬಾಲ್ ಟೂರ್ನಮೆಂಟ್ ಗೆದ್ದ ದೇಶ ಯಾವುದು? ಸರಿಯಾದ ಉತ್ತರ ಸಿ ಸಿರಿಯಾ.
ಪ್ರಶ್ನೆ.
ಹತ್ತು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಚೊಚ್ಚಲ ಖೋ ಖೋ ವಿಶ್ವಕಪ್ ಅನ್ನು ಯಾವ ದೇಶ ಆಯೋಜಿಸಿತ್ತು? ಸರಿಯಾದ ಉತ್ತರ ಎ ಭಾರತ.